ಜನಸೇವೆಗೆಂದೇ
ಸಾಲುಮರದ ತಿಮ್ಮಕ್ಕನ ಜೀವನ ಚರಿತ್ರೆ ಕುರಿತ ಬಯೋಪಿಕ್ ಸಿದ್ಧ. saalumarada thimmakka ಕುರಿತ ಈ ಸಿನಿಮಾಕ್ಕೆ ವೃಕ್ಷಮಾತೆಯಂತ ಹೆಸರು. ವೃಕ್ಷಮಾತೆ ಸಿನಿಮಾದ ಶೂಟಿಂಗ್ ಯಾವ ಹಂತದಲ್ಲಿದೆ? ಕಲಾವಿದರು ಯಾರ್ಯಾರು ಗೊತ್ತಾ? saalumarada thimmakka ಅವರ ಬಗ್ಗೆ ಪುಸ್ತಕಗಳು ಪ್ರಕಟಗೊಂಡಿವೆ. ಆದರೆ ಇದೇ ಮೊದಲ ಬಾರಿಗೆ ಅವರ ಜೀವನವನ್ನ ಆಧರಿಸಿ ಸಿನಿಮಾವೊಂದು ತಯಾರಾಗ್ತಿದೆ. ಹೌದು, ನಟಿ ಸೌಜನ್ಯ ಅವರು ಸಾಲುಮರದ ತಿಮ್ಮಕ್ಕನ ಪಾತ್ರದಲ್ಲಿ ನಟಿಸಿದ್ದಾರೆ. ಒರಟಾಶ್ರೀ ಅವರು ನಿರ್ದೇಶನ ಮಾಡ್ತಿದ್ದಾರೆ. ಈಗಾಗಲೇ ಮೊದಲ ಹಂತದ ಶೂಟಿಂಗ್ ಮುಗಿದಿದೆ. ಪರಿಸರ ಉಳಿಸುವ ವಿಷಯದಲ್ಲಿ saalumarada thimmakka ಎಲ್ರಿಗೂ ಸ್ಫೂರ್ತಿ. thimmakka ಅವರ ಸಾಮಾಜಿಕ ಕಾರ್ಯಕ್ಕೆ ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಅವರ ಬದುಕಿನ ಬಗ್ಗೆ ಈಗಾಗಲೇ ಪುಸ್ತಕಗಳು ಬಂದಿದೆ. ಈಗ ಸಿನಿಮಾ ಕೂಡ ಸಿದ್ಧ ಆಗ್ತಾ ಇದೆ. ವೃಕ್ಷಗಳನ್ನೇ ಮಕ್ಕಳನ್ನಾಗಿ ಕಂಡು ಲೆಕ್ಕವಿಲ್ಲದಷ್ಟು ಮರಗಳನ್ನ ಬೆಳೆಸಿ ಬೆಳೆಸಿದ thimmakka ಅವರು ಈ ಸಮಾಜಕ್ಕೆ ಮಾದರಿ. ಒರಟಾಶ್ರೀ ಅವರು ಈ ಸಿನಿಮಾಗೆ ನಿರ್ದೇಶನ ಮಾಡ್ತಿದ್ದಾರೆ. ಹೌದು, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪಿಕ್ಚರ್ಸ್ ಬ್ಯಾನರ್ನ ಮೂಲಕ Dilip Kumar, H R Soujanya, D V A Santosh, Murali, Varatashri ಅವರು ಈ ಸಿನಿಮಾವನ್ನ ನಿರ್ಮಿಸ್ತಾ ಇದ್ದಾರೆ. ಡಾಕ್ಟರ್ ನೆಲ್ಲಿಕಟ್ಟೆ ಎಸ್ ಸಿದ್ದೇಶ್ ಅವರು ಬರೆದಿರುವ ವೃಕ್ಷಮಾತೆ saalumarada thimmakka ಕೃತಿಯನ್ನ ಆಧರಿಸಿ ಈ ಸಿನಿಮಾ ಸಿದ್ಧ ಆಗ್ತಾ ಇದೆ. ಎರಡ್ ಸಾವಿರದ ಏಳರಲ್ಲಿ ಬಂದಿದ್ದ ಒರಟ I love you cinema ಖ್ಯಾತಿಯ ನಿರ್ದೇಶಕ ಒರಟಾಶ್ರೀ ಅವರು ಮೊದಲ ಬಾರಿಗೆ ಕಲಾತ್ಮಕ ಸಿನಿಮಾಗೆ ಆಕ್ಷನ್ ಕಟ್ಟನ್ನ ಹೇಳ್ತಿದ್ದಾರೆ. ಈ ಸಿನಿಮಾದಲ್ಲಿ ನಟಿ ಸೌಜನ್ಯ ಅವರು ತಿಮ್ಮಕ್ಕನ ಪಾತ್ರವನ್ನ ನಿಭಾಯಿಸ್ತಾ ಇದ್ದು, ತಿಮ್ಮಕ್ಕನ ಗಂಡನ ಪಾತ್ರವನ್ನ ನೀನಾಸಂ ಅಶ್ವಥ್ ಅವರು ಮಾಡ್ತಿದ್ದಾರೆ. ಎಂಕೆ ಮಠ, ಗಣೇಶ್ ಕೆ ಸರ್ಕಾರ್, ಮನು, ದೀಪಾ ಡಿಕೆ, ಅಂಜನಮ್ಮ, ಪ್ರಕಾಶ್ ಶೆಟ್ಟಿ, ಭೂಮಿಕಾ ಮುಂತಾದವರು ಈ ಚಿತ್ರದ ಪಾತ್ರವರ್ಗದಲ್ಲಿ ಇದ್ದಾರೆ. ಇನ್ನು ಸಾಲುಮರದ ತಿಮ್ಮಕ್ಕನ ಬಯೋಪಿಕ್ಗೆ ಈಗಾಗಲೇ ಶೂಟಿಂಗ್ ಆರಂಭ ಆಗಿದೆ. ತುಮಕೂರು ಜಿಲ್ಲೆಯ ಹುಲಿಕಲ್ ಮತ್ತು ಮಧುಗಿರಿಯ ಸುತ್ತಮುತ್ತ ಚಿತ್ರೀಕರಣ ಮಾಡಲಾಗಿದೆ. ಮೊದಲ ಹಂತದ ಶೂಟಿಂಗ್ ಮುಕ್ತಾಯ ಆಗಿದೆ. ಮುಂದಿನ ವಾರದಲ್ಲಿ ಎರಡನೇ ಹಂತದ ಚಿತ್ರೀಕರಣ ಶುರುವಾಗಲಿದೆ. ಇತ್ತೀಚೆಗೆ ಸಿನಿಮಾದ ಶೀರ್ಷಿಕೆಯನ್ನ ಹಿರಿಯ ಬರಹಗಾರ್ತಿ, ರಾಜ್ಯ ಮಹಿಳಾ ಆಯೋಗದ ಮಾಜಿ ಅಧ್ಯಕ್ಷೆ ಶ್ರೀಮತಿ ನಾಗಲಕ್ಷ್ಮಿ ಬಾಯಿ ಅವರು ಬಿಡುಗಡೆಯನ್ನ ಮಾಡಿದರು. ಈ ಸಿನಿಮಾಗೆ ನೆಲ್ಲಿಕಟ್ಟೆ ಸಿದ್ದೇಶ್ ಮತ್ತು ಒರಟಶ್ರೀ ಅವರು ಸಂಭಾಷಣೆ ಹಾಗೆ ಸಾಹಿತ್ಯವನ್ನ ಬರೆದಿದ್ದಾರೆ. ನಾಗರಾಜ್ ಅವರು ಛಾಯಾಗ್ರಹಣ ಮಾಡ್ತಿದ್ದಾರೆ. ಕೆ ಗಿರೀಶ್ ಕುಮಾರ್ ಅವರು ಸಂಕಲನದ ಜವಾಬ್ದಾರಿಯನ್ನ ನಿಭಾಯಿಸ್ತಾ ಇದ್ದಾರೆ. ಶ್ಯಾಮ್ ಅವರ ಸಂಗೀತ ನಿರ್ದೇಶನ ಈ ಚಿತ್ರಕ್ಕೆ ಇದೆ. ಮಣ್ಣು, ನೀರು, ಗಾಳಿಗೆ ಮೌನವಾಗಿ ಸ್ಪಂದಿಸುವ ಮರಗಳಿಗೆ ಮಾತೃತ್ವದ ಪ್ರೀತಿ ನೀಡಿ ಅವುಗಳಿಗೆ ಜೀವಕಳೆ ತುಂಬಿದವರು ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರು. ಹೌದು, ವೃಕ್ಷಗಳೇ ತಮ್ಮ ಮಕ್ಕಳು ಅಂತ ಭಾವಿಸಿ ಸಾವಿರಾರು ಮರಗಳಿಗೆ ಪೋಷಕ ದಾತೆ ಆದವರು thimmakka. ಇಂತಹ ಸಾಲುಮರದ ತಿಮ್ಮಕ್ಕನ ಬದುಕನ್ನ ತೆರೆ ಮೇಲೆ ತರುವುದಕ್ಕೆ ಸಿದ್ಧತೆಗಳು ಆರಂಭ ಆಗಿವೆ. ಅಧಿಕೃತವಾಗಿ ತಿಮ್ಮಕ್ಕನ ಬಯೋಪಿಕ್ ಸೆಟ್ಟೇರಿದೆ. saalumarada thimmakka ಇವರು ಕರ್ನಾಟಕದಲ್ಲಿ ಜನಿಸಿ ನೆಲೆಸಿರುವ ಒಬ್ಬ ಭಾರತೀಯ ಪರಿಸರವಾದಿ. ತಮಗೆ ಮಕ್ಕಳಿಲ್ಲದ ಕಾರಣಕ್ಕೆ ರಸ್ತೆ ಬದಿಯಲ್ಲಿ ಆಲದ ಸಸಿಗಳನ್ನ ನೆಟ್ಟು ಅವುಗಳನ್ನೇ ಮಕ್ಕಳಂತೆ ಭಾವಿಸಿ ಬೆಳೆಸಿದ್ದಾಕೆ. ಅನಕ್ಷರಸ್ಥೆ ಆಗಿದ್ರೂ ಪರಿಸರ ಸಂರಕ್ಷಣೆಯಲ್ಲಿ ಮಹತ್ವದ ಕಾರ್ಯ ಮಾಡುವುದನ್ನ ಹಲವಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳು ಗಮನಿಸಿ ಪುರಸ್ಕರಿಸಿವೆ. ಅಲ್ಲದೆ ಈಕೆ ಮುಂದಿನ ಪೀಳಿಗೆಯ ಒಳಿತಿಗಾಗಿ ಮರಗಳಿಗೆ ನೀರುಣಿಸಿ ಬೆಳೆಸಿದ್ದಾಳೆ. ಅವರ ಈ ಕೆಲಸವನ್ನ ಭಾರತದ ರಾಷ್ಟ್ರೀಯ ಪೌರ ಪ್ರಶಸ್ತಿಯೂ ಕೂಡ ಸನ್ಮಾನಿಸಿದೆ. ರಾಮನಗರ ಜಿಲ್ಲೆಯ ಹುಲಿಕಲ್ ಮತ್ತು ಕುದೂರು ನಡುವಿನ ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ಎರಡು ಪಾಯಿಂಟ್ ಎಂಟು ಮೈಲಿ ಹೆದ್ದಾರಿಯ ಉದ್ದಕ್ಕೂ ಮುನ್ನೂರ ಎಂಬತ್ತೈದು ಆಲದ ಮರಗಳನ್ನ ನೆಡುವ ಮತ್ತು ಅವುಗಳನ್ನ ಪೋಷಿಸುವ ಕಾರ್ಯಕ್ಕೆ ಹೆಸರುವಾಸಿಯಾಗಿದ್ದಾರೆ. ಅವರು ಸುಮಾರು ಎಂಟು ಸಾವಿರ ಇತರ ಮರಗಳನ್ನ ನೆಟ್ಟಿದ್ದಾರೆ. ತಮ್ಮ ಪತಿಯ ಬೆಂಬಲದೊಂದಿಗೆ ಅವರು ಮರಗಳನ್ನ ನೆಡುವುದರಲ್ಲಿ ಸಾಂತ್ವನವನ್ನ ಕಂಡುಕೊಂಡಿದ್ದಾರೆ. ಅವರು ಯಾವುದೇ ಔಪಚಾರಿಕ ಶಿಕ್ಷಣವನ್ನ ಪಡೆಯಲಿಲ್ಲ ಮತ್ತು ಹತ್ತಿರದ ಕಲ್ಲುಗಣಿಯಲ್ಲಿ ಕ್ಯಾಶುವಲ್ ಕಾರ್ಮಿಕರಾಗಿ ಕೆಲಸವನ್ನ ಮಾಡ್ತಿದ್ರು. ಅವರ ಕೆಲಸವನ್ನ ಭಾರತದ ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿಯಿಂದ ಗೌರವಿಸಲಾಯಿತು. ಅವರ ಕೆಲಸವನ್ನ ಭಾರತ ಸರ್ಕಾರ ಗುರುತಿಸಿತು ಮತ್ತು ಅವರಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನ ನೀಡಲಾಯಿತು. ವೃಕ್ಷಮಾತೆ ಪದ್ಮಶ್ರೀ saalumarada thimmakka ಅವರ ಜೀವನ ಚರಿತ್ರೆಯನ್ನ ಒರಟ I love you ಖ್ಯಾತಿಯ ನಿರ್ದೇಶಕ ಒರಟ ಶ್ರೀ ಮೊದಲ ಬಾರಿಗೆ ಕಲಾತ್ಮಕ ಚಿತ್ರಕ್ಕೆ ಆಕ್ಷನ್ ಕಟ್ ಅನ್ನ ಹೇಳ್ತಿದ್ದಾರೆ. ವೃಕ್ಷಗಳಲ್ಲೇ ಮಕ್ಕಳನ್ನ ಕಂಡ ಲೆಕ್ಕವಿಲ್ಲದಷ್ಟು ಮರಗಳನ್ನ ಬೆಳೆಸಿ ಪೋಷಿಸಿ ಇಡೀ ಜಗತ್ತಿಗೆ ಮಾದರಿಯಾಗಿರುವ ಪದ್ಮಶ್ರೀ ಪುರಸ್ಕೃತೆ saalumarada thimmakka ಅವರ ಜೀವನ ಚರಿತ್ರೆ ಕುರಿತ ಸಿನಿಮಾಗೆ Dilip Kumar, H R Soujanya Devi, A Santosh Murali ಹಾಗೆ ಒರಟ ಶ್ರೀ ಅವರು ಹಣವನ್ನ ಹಾಕ್ತಿದ್ದಾರೆ. ಇನ್ನು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ಈ ಸಿನಿಮಾ ಸಿದ್ಧ ಆಗಲಿದೆ. ಡಾಕ್ಟರ್ ನೆಲ್ಲಿಕಟ್ಟೆ ಎಸ್ ಸಿದ್ದೇಶ್ ಬರೆದಿರುವ ವೃಕ್ಷಮಾತೆ saalumarada thimmakka ಕೃತಿಯನ್ನ ಆಧರಿಸಿ ಈ ಸಿನಿಮಾ ಮಾಡಲಾಗ್ತಾ ಇದೆ. ಈ ಸಿನಿಮಾದ ಶೀರ್ಷಿಕೆಯನ್ನ ಹಿರಿಯ ಬರಹಗಾರ್ತಿ, ರಾಜ್ಯ ಮಹಿಳಾ ಆಯೋಗದ ಮಾಜಿ ಅಧ್ಯಕ್ಷೆ ನಾಗಲಕ್ಷ್ಮಿ ಬಾಯಿ ಇತ್ತೀಚೆಗಷ್ಟೇ ರಿಲೀಸ್ ಕೂಡ ಮಾಡಿದ್ದಾರೆ. ಅರಣ್ಯೀಕರಣದ ವಿರುದ್ಧದ ಹೋರಾಟವನ್ನ thimmakka ಮುಂದುವರೆಸಿದ್ದಾರೆ. ಹಾಗೆ ಅವರ ಕೊಡುಗೆಗಳನ್ನ ನಿಜಕ್ಕೂ ಗಮನಾರ್ಹವಾಗಿಸಿದ್ದಾರೆ. ಜೀವ ವೈವಿಧ್ಯದಿಂದ ಸಮೃದ್ಧವಾಗಿರುವ ಮರಗಳನ್ನ ನೆಟ್ಟಿರೋದ್ರಿಂದ ಅವರ ಪ್ರವೃತ್ತಿ ಸ್ಪಷ್ಟವಾಗಿ ಒಳ್ಳೆಯದು. ಇದು ರಾಜ್ಯದ ಪ್ರತಿಯೊಂದು ಮರ ನೆಡುವ ಉಪಕ್ರಮಕ್ಕೂ ಅವರನ್ನ ಆಹ್ವಾನಿಸಲಾಯಿತು. ಅವರ ಸಾಧನೆಗಳೊಂದಿಗೆ saalumarada thimmakka ಇಡೀ ಜಗತ್ತಿಗೆ ಮಾದರಿಯಾಗ್ತಿದ್ದಾರೆ. ಒಂದೊಂದು ಸಸಿ ನೆಟ್ಟರೂ ನಮ್ಮ ಮಕ್ಕಳಿಗೆ ಉತ್ತಮ ಸ್ಥಳ ಆಗಬಹುದು ಅಂತ thimmakka ತೀರ್ಮಾನಿಸಿದ್ದಾರೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.